ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಮಾಡುವಂಥವರಿಗೆ ಸರ್ಕಾರದ ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ಮೇಲೆ ಈ ಮೇ ಒಂದನೇ ತಾರೀಕಿಂದ ನೀವೇನಾದ್ರು ಆಧಾರ್ ಕಾರ್ಡ್ ತೋರಿಸಿ ಉಚಿತ ಬಸ್ ಪ್ರಯಾಣ ಮಾಡ್ತಿದ್ದೀರಾ ಅಂತಂದರೆ ಮಾಡೋದಕ್ಕಾಗಲ್ಲ, ಮೇ ಒಂದನೇ ತಾರೀಕಿಂದ ಈ ಒಂದು ಕಾರ್ಡ್ ಕಡ್ಡಾಯ ಅಂತ ಹೇಳ್ಬಿಟ್ಟು ತುಂಬಾ ಈ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ಹೌದಾಗಾದರೆ ಏನು ಕಾರ್ಡು, ಹಾಗಾದರೆ ಮೇ ಒಂದನೇ ತಾರೀಕಿಂದ ಆಧಾರ್ ಕಾರ್ಡ್ ನಡೆಯೋದಿಲ್ವಾ ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲರಿಗೂ ಕೂಡ ಡೌಟ್ ಬಂದೇ ಬರುತ್ತೆ. ನಿಮಗೂ ಗೊತ್ತಿದ್ದೇ ಇದೆ. ಅಂತಂದರೆ ಉಚಿತ ಬಸ್ ಪ್ರಯಾಣ ಮಾಡಿದಾಗ್ಲೇ ಹೇಳಿದರು, ನಾವು ಪಿಂಕ್ ಕಾರ್ಡ್ ಅಂತ ಹೇಳ್ಬಿಟ್ಟು ಇಶ್ಯೂ ಮಾಡ್ತೀವಿ ಅಂತಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ. ಅದನ್ನು ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಡೋವರೆಗೂ ಆಧಾರ್ ಕಾರ್ಡ್ನ ತೋರಿಸಿ ಓಡಾಟ ಮಾಡ್ಬೋದು. ಅಂದರೆ ಆಧಾರ್ ಕಾರ್ಡೇ ಅಂತೇನಿಲ್ಲ, ಯಾವುದಾದ್ರೂ ಐಡೆಂಟಿ ಕಾರ್ಡು, ನಿಮ್ಮದು ಯಾವುದಾದ್ರೂ ಒಂದು ಐಡೆಂಟಿ ಕಾರ್ಡ್ ತೋರಿಸಿ ನೀವು ಓಡಾಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಆಲ್ಮೋಸ್ಟ್ ಎರಡು ವರ್ಷನೇ ಆಗಕ್ಕೆ ಬಂತು, ಇನ್ನೂ ಕೂಡ ಆ ಒಂದು ಪಿಂಕ್ ಕಾರ್ಡ್ನ ಇಶ್ಯೂ ಮಾಡಲಿಲ್ಲ. ಸೊ ಇವಾಗ ಸರ್ಕಾರದಿಂದನೇ ಲೇಟೆಸ್ಟಾಗಿ ಅಪ್ಡೇಟ್ನ ಕೊಡ್ತಾ ಇದ್ದಾರೆ. ಅಂದರೆ ಪಿಂಕ್ ಕಾರ್ಡ್ನ ಇಶ್ಯೂ ಮಾಡ್ತೀವಿ ನಾವು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇರ್ತೀರಾ, ಮೇ ಒಂದನೇ ತಾರೀಕಿಂದನೇ ಪಿಂಕ್ ಕಾರ್ಡ್ ತೊಗೋಬೇಕು, ಮೇ ಒಂದನೇ ತಾರೀಕಿಂದನೇ ಆಧಾರ್ ಕಾರ್ಡ್ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಲ್ವಾ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಮಾಡುವಂಥವರಿಗೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನೀವು ಇಷ್ಟು ದಿನ ಏನು ಆಧಾರ್ ಕಾರ್ಡು ತೋರಿಸಿ ಓಡಾಟ ಮಾಡ್ತಾ ಇದ್ರಿ ಅಂದರೆ ಆಧಾರ್ ಕಾರ್ಡೇ ಅಂತೇನಿಲ್ಲ, ಸ್ಪೆಸಿಫಿಕ್ ಆಗಿ ನಿಮ್ಮದೊಂದು ಯಾವುದಾದ್ರೂ identity card, Aadhaar card, voter I D, PAN card, ಯಾವುದೋ ಒಂದು Aadhaar card, driving licence, so ಈ ರೀತಿ ಯಾವುದಾದ್ರೂ ಒಂದು I I D ಪ್ರೂಫ್ನ ತೋರಿಸಿ ಓಡಾಟ ಮಾಡ್ತಾ ಇದ್ರಿ. ಆ ಸರ್ಕಾರ ಉಚಿತ ಬಸ್ ಪ್ರಯಾಣ ಮಾಡಿದಾಗ್ಲೇ ಹೇಳಿದ್ರು ನಾವು ಪಿಂಕ್ ಕಾರ್ಡ್ ಅಂತ ಹೇಳ್ಬಿಟ್ಟು ಇಶ್ಯೂ ಮಾಡ್ತೀವಿ, ಅಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಅಲ್ಲಿವರೆಗೂ ಯಾವುದಾದ್ರೂ ಐಡೆಂಟಿ ಕಾರ್ಡ್ ತೋರಿಸಿ ಓಡಾಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಪಿಂಕ್ ಕಾರ್ಡ್ ಇನ್ನೂ ಕೂಡ ಇಶ್ಯೂ ಮಾಡಿಲ್ಲ. ಆಲ್ಮೋಸ್ಟ್ ಎರಡು ವರ್ಷ ಆಗೋದಕ್ಕೆ ಬಂತು ಉಚಿತ ಬಸ್ ಪ್ರಯಾಣ ಸ್ಟಾರ್ಟ್ ಆಗಿ, ಬಟ್ ಆದರೆ ಇನ್ನೂ ಕೂಡ ಪಿಂಕ್ ಕಾರ್ಡು ಇಶ್ಯೂ ಆಗಿರಲಿಲ್ಲ. ಇವಾಗ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಅವರೇನೆ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು, ಇನ್ನೊಂದು ತಿಂಗಳೊಳಗಾಗಿ ನಾವು ಪಿಂಕ್ ಕಾರ್ಡ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಅಂದರೆ ಟೆಂಡರು ಕೂಡ ಕರೆದಿದ್ದೀವಿ ಆ ಒಂದು ಕಾರ್ಡ್ ಟೆಂಡರ್ ತೊಗೊಳೋದಕ್ಕೆ. ಅದು ಯಾವಾಗ ಡಿಸೈಡ್ ಆಗುತ್ತೆ ನೋಡ್ತೀವಿ. ಇನ್ನೊಂದು ತಿಂಗಳಲ್ಲಿ ನಾವು ಆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಪಡೆಯೋದಕ್ಕೆ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದು ಕೂಡ ತಿಳಿಸಿದ್ದಾರೆ. ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರಗಳು ಎಲ್ಲಿ ಬೇಕಾದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಅಂದರೆ ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯೋದಕ್ಕೆ ಅರ್ಜಿನ ಎಲ್ಲಿ ಸಲ್ಲಿಸಿದ್ರೆ ಅಲ್ವಾ, ಅಲ್ಲಿ ಯಾವ ಕಚೇರಿಗಳಲ್ಲಿ ಎಲ್ಲಿ ಬೇಕಾದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು ಹೋಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಬಡಿಯೋ ಪಡೆಯೋದಕ್ಕೆ. ಮತ್ತು ಇನ್ನೂ ಒಂದು ಆ ಸರ್ಕಾರದಿಂದ ಚರ್ಚೆ ಆಗ್ತಾ ಇದೆ ಅಂತಂದರೆ, ಇವಾಗ ಒಂದು ಕಾರ್ಡ್ ಪಡಿಬೇಕು ಅಂತಂದರೆ ನೀವೇ ಪೇ ಮಾಡಬೇಕಾ ಅಥವಾ ಸರ್ಕಾರನೇ ಫ್ರೀಯಾಗಿ ಕೊಡುತ್ತಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ನೋಡೋಣ ಅದಕ್ಕೆಲ್ಲ ಅಮೌಂಟ್ ಎಷ್ಟಾಗುತ್ತೆ. ಇವಾಗ ಲಕ್ಷ ಕೋಟ್ಯಾಂತರ ಜನಕ್ಕೆ ಇಶ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋಟ್ಯಾಂತರ ರೂಪಾಯಿ ದುಡ್ಡೇ ಬೇಕಲ್ವಾ. ಈಗ ಒಂದೊಂದು ಕಾರ್ಡಿಗೆ ಅಂತಂದರೆ ಇವಾಗ ಒಂದು ಲ್ಯಾ ಅಂದರೆ ಈಗ ಪ್ಯಾನ್ ಕಾರ್ಡ್ ಏನಿದೆ ಅಲ್ವಾ, ಆ ರೀತಿಯಾಗಿ ಕಾರ್ಡ್ ಬರುತ್ತಂತೆ. ಅದರಲ್ಲಿ ಕ್ಯೂ ಆರ್ ಕೋಡ್ ಹಾಕಿರ್ತಾರೆ. ಆ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರಾಯಿತು, ನಿಮ್ಮದು ಫುಲ್ ಇನ್ಫಾರ್ಮೇಷನ್ ಬರುತ್ತೆ. ಆಧಾರ್ ಕಾರ್ಡಲ್ಲಿ ಏನೇನಿರುತ್ತೆ, ನಿಮ್ಮ ಫೋಟೋ, ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು, ಪ್ರ ಮೊಬೈಲ್ ನಂಬರ್ ಎಲ್ಲ ಏನಿರುತ್ತೆ ಅದೇ ರೀತಿ ಈ ಒಂದು ಕಾರ್ಡಲ್ಲೂ ಕೂಡ ಇರುತ್ತಂತೆ. ಸೊ ಅಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ನ ಮಾಡ್ತಾ ಇದ್ದಾರೆ ಆ ಒಂದು ಕಾರ್ಡಲ್ಲಿ. ಸೊ ಆ ರೀತಿಯಾಗಿ ಒಂದು ಕಾರ್ಡ್ ಮಾಡಬೇಕು ಅಂತಂದರೆ ಸ್ವಲ್ಪನಾದರೂ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಆದರೂ ಕೂಡ ಚಾರ್ಜಸ್ ಆಗೇ ಆಗುತ್ತೆ ಅಲ್ವಾ. ಈಗ ಕೋಟ್ಯಾಂತರ ಜನಕ್ಕೆ ಕೊಡಬೇಕಂತಂದರೆ ಸರ್ಕಾರ ತುಂಬ ಇನ್ವೆಸ್ಟ್ ಮಾಡಲೇಬೇಕು. ಸೊ ಹಾಗಾಗಿ ಈಗ ಜನಗಳೇ ಆ ದುಡ್ಡನ್ನ ಕೊಟ್ಟು ಕಾರ್ಡ್ ತೊಗೋಬೇಕಾ ಅಥವಾ ಸರ್ಕಾರನೇ ಫ್ರೀಯಾಗಿ ಕೊಡಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಈಗ ತುಂಬ ಜನ ವೀಡಿಯೋಸ್ನ ಮಾಡಿದ್ದಾರೆ. ಮೇ ಒಂದನೇ ತಾರೀಕಿಂದನೇ ಇರೋದಿಲ್ಲ, ಆಧಾರ್ ಕಾರ್ಡ್ ತೋರಿಸಿ ಓಡಾಟ ಮಾಡೋದಕ್ಕಾಗಲ್ಲ, ಈ ಕಾರ್ಡ್ನ ಕಡ್ಡಾಯವಾಗಿ ಪಡಿಲೇಬೇಕಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಸರ್ಕಾರ ಅಫಿಷಿಯಲಿ ನೋಟಿಫಿಕೇಷನ್ ಕೊಡ್ತಾರಂತೆ, ಈ ರೀತಿ ಅಪ್ಲಿಕೇಶನ್ ಬಿಟ್ಟಿದ್ದೀವಿ, ಹೋಗಿ ಅರ್ಜಿನ ಸಲ್ಲಿಸಿ ಪಿಂಕ್ ಕಾರ್ಡ್ನ ಪಡೀರಿ. ಅಪ್ ಟು ನೀವು ಪಿಂಕ್ ಕಾರ್ಡು ಪಡೆಯೋವರೆಗೂ ಕೂಡ ನಿಮ್ಗೆ ಆಧಾರ್ ಕಾರ್ಡು ತೋರಿಸಿ ಓಡಾಟ ಮಾಡೋದು ಇದ್ದೇ ಇರುತ್ತೆ. ಯಾಕಂತಂದರೆ ಇವಾಗ ಒಂದೇ ದಿನ ಎಲ್ಲರೂ ಅಪ್ಲೈ ಮಾಡೋಕ್ಕಾಗಲ್ಲ. ಇವಾಗ ಕೋಟ್ಯಾಂತರ ಜನ ಮಹಿಳೆಯರು ಬಸ್ಸಲ್ಲಿ ಓಡಾಟ ಮಾಡ್ತಾ ಇರ್ತಾರೆ, ಎಲ್ಲರೂ ಒಂದೇ ದಿನ ಅರ್ಜಿ ಸಲ್ಲಿಸೋದಕ್ಕಾಗಲ್ಲ, ಮತ್ತು ಎಲ್ಲರಿಗೂ ಒಂದೇ ದಿನನೂ ಸಿಗೋದಿಲ್ಲ ಅಲ್ವಾ. ಸೊ ನಿಮಗೆ ಸಿಗೋವರೆಗೂ ಕೂಡ ಇಂಥ ಇಂತಿಷ್ಟು ಟೈಮು ಅಂತ ಕೊಡ್ತಾರೆ. ಅಂದರೆ ಏನು ಒಂದೇ ವಾರ ಕೊಡಲ್ಲ, ಒಂದೇ ತಿಂಗಳು ಕೊಡಲ್ಲ. ಸೊ ಹಿಂಗೆ ಒಂದು ಎರಡು ಮೂರು ತಿಂಗಳವರೆಗೂ ಕೂಡ ಕಾಲಾವಕಾಶ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಕೋಟ್ಯಾಂತರ ಜನ ಅಪ್ಲಿಕೇಶನ್ ಹಾಕಬೇಕು, ಕೋಟ್ಯಾಂತರ ಜನ ಕಾರ್ಡ್ಗಳನ್ನ ಪಡಿಬೇಕು. ಇವಾಗ ಅಷ್ಟು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಆಬ್ವಿಯಸ್ಲಿ ಕೆಲವೊಂದೊಂದು ಟೈಮ್ ಸರ್ವರ್ ಬ್ಯುಸಿ ಆಗೇ ಬಿಡುತ್ತೆ. ಸೊ ಹಾಗಾಗಿ ಕಾಲಾವಕಾಶ ಇರುತ್ತೆ. ಮೇ ಒಂದನೇ ತಾರೀಕೆ ಲಾಸ್ಟ್ ಇಲ್ಲ, ಯಾರಿಗೂ ಕೂಡ ಭಯ ಬೇಡ. ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದ್ದಾರೆ ಮೇ ಒಂದನೇ ತಾರೀಕೆ ಲಾಸ್ಟ್ ಡೇಟು, ಇನ್ನು ಮುಂದೆ ನೀವು ಆಧಾರ್ ಕಾರ್ಡ್ ತೋರಿಸಿ ಓಡಾಟ ಮಾಡೋಕ್ಕಾಗಲ್ಲ, ಆಧಾರ್ ಕಾರ್ಡ್ ತೋರಿಸಿದ್ರೆ ಅಲೋ ಮಾಡೋದಿಲ್ಲ, ನೀವು ಟಿಕೆಟ್ ತೊಗೋಬೇಕು ಹಾಗೆ ಹಿಂಗೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದೆಲ್ಲ ಫೇಕು. ಸರ್ಕಾರ ಇನ್ನು ಒಂದು ವಾರ ಅಥವಾ ಎರಡು ತಿಂಗಳಷ್ಟರಲ್ಲಿ ನಾವು ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ಅದು ಸ್ವಲ್ಪ ಹಣದ್ದು ಸ್ವಲ್ಪ ಡಿಸ್ಕಷನ್ ನಡೀತಾ ಇದೆ ಅಂತ ತಿಳಿಸಿದ್ದಾರೆ. ಅಂದರೆ ನೀವು ಪೇ ಮಾಡಬೇಕಾ, ಸರ್ಕಾರ ಫ್ರೀಯಾಗಿ ಕೊಡುತ್ತಾ ಅಂತ ಹೇಳ್ಬಿಟ್ಟು ಅರ್ಜಿ ಸಲ್ಲಿಸೋದಂತೂ ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಕರ್ನಾಟಕವನ್ನು, ಬೆಂಗಳೂರು ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಏನು ಬೇಡ, ನಿಮ್ಮದೊಂದು ಆಧಾರ್ ಕಾರ್ಡ್ ತಗೊಂಡೋದ್ರೆ ಸಾಕು. ಆಧಾರ್ ಕಾರ್ಡು ಬಹುಶಃ ಮೊಬೈಲ್ ನಂಬರ್ ಬೇಕಾಗುತ್ತೆ ಅನ್ಸುತ್ತೆ, ಅದು ಒ ಟಿ ಪಿ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆಧಾರ್ ಕಾರ್ಡು ಮೊಬೈಲ್ ನಂಬರ್ ಇದ್ದರೆ ಆಯಿತು, ನೀವು ಹೋಗಿ ಇಲ್ಲಿ ಕೇಂದ್ರಗಳಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿ ಬಹುಶಃ ಅದು ಆನ್ಲೈನಲ್ಲೇ ಬರುತ್ತೆ ಅನ್ಸುತ್ತೆ, ಅಥವಾ ಅದು ಯಾವ ರೀತಿಯಾಗಿ ಮಾಡ್ತಾರೋ ಗೊತ್ತಿಲ್ಲ, ಅಥವಾ ಪ್ರಿಂಟ್ ಏನಾದರೂ ತೊಗೊಂಡು ನೀವೇ ಲ್ಯಾಮಿನೇಷನ್ ಮಾಡ್ಕೊಳ್ಳೋದಿರುತ್ತಾ, ಅಥವಾ ಅದು ಕಾರ್ಡ್ನೇ ಇಶ್ಯೂ ಮಾಡ್ತಾರೆ. ಅಂದರೆ ಈಗ ಪ್ಯಾನ್ ಕಾರ್ಡ್ ಎಲ್ಲ ಇಶ್ಯೂ ಮಾಡಿದಾರಲ್ವ, ಸೊ ಆ ಥರ ಏನಾದರೂ ಕಾರ್ಡ್ ಬರುತ್ತಾ ಸ್ಮಾರ್ಟ್ ಕಾರ್ಡ್ ಥರ, ನೋಡೋಣ, ವೆಯ್ಟ್ ಮಾಡೋಣ. ಸೊ ಹಂಗಾಗಿ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದ್ದಿಲ್ಲ, ಸೊ ಹಂಗಾಗಿ ಡಿಲೇ ಆಗ್ತಾ ಇದೆ ಅಷ್ಟೇ. ಆದರೆ ಅತಿ ಶೀಘ್ರದಲ್ಲಿ ನಾವು ರಿಲೀಸ್ ಮಾಡ್ತೀವಿ ಅಂದಿದ್ದಾರೆ. ಯಾರಿಗೂ ಕೂಡ ಭಯ ಬೇಡ. ಅಂದರೆ ಅದು ಕೊಡೋವರೆಗೂ ಕೂಡ ನಿಮ್ಮ ಕೈಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಂದು ಸೇರೋವರೆಗೂ ಕೂಡ ನೀವು ಆರಾಮಾಗಿ Aadhaar card, voter I D, PAN card ಯಾವುದೇ ಪ್ರೂಫ್ನಾದರೂ ಕೂಡ ನೀವು ತೋರಿಸ್ಕೊಂಡು ಓಡಾಡ್ಬೋದು. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕಿ ಕೆಲವೊಂದಿಷ್ಟು ಜನಕ್ಕೆ ಭಯ ಆಗೇ ಆಗುತ್ತೆ. ಇವಾಗ ಸ್ವಲ್ಪ ಓದಿಲ್ಲದೆ ಇರೋರು, ತಿಳಿದಿಲ್ಲದೆ ಇರೋರು ಎಲ್ಲರೂ ಕೂಡ ಇರ್ತಾರೆ, ಎಲ್ಲ ಓದೋರೇ ಇರಲ್ಲ ಅಲ್ವಾ. ಸೊ ಹಂಗಾಗಿ ಅವರಿಗೆಲ್ಲ ಸ್ವಲ್ಪ ಭಯ ಆಗುತ್ತೆ, ಆಧಾರ್ ಕಾರ್ಡ್ ತೋರಿಸಿದ್ರೆ ಇನ್ನು ಮುಂದೆ ಬಸ್ ಫ್ರೀ ಇರಲ್ವಂತೆ, ಈ ಕಾರ್ಡ್ನ ಪಡಿಬೇಕು, ಮೇ ಒಂದನೇ ತಾರೀಕೆ ಲಾಸ್ಟು ಅಂತಂದರೆ ಎಲ್ಲರಿಗೂ ಸ್ವಲ್ಪ ಭಯ ಆಗೇ ಆಗುತ್ತಲ್ವ. ಸೊ ಹಾಗಾಗಿ ಯಾರಿಗೂ ಕೂಡ ಭಯ ಬೇಡ. ನಾನು ಹೇಳ್ತಾ ಇದ್ದೀನಿ, ಕಾರ್ಡ್ ಇಶ್ಯೂ ಮಾಡೋವರೆಗೂ ಕೂಡ ನೀವು ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ. ಆಧಾರ್ ಕಾರ್ಡ್ ತೋರಿಸಿ ಆರಾಮಾಗಿ ಓಡಾಡ್ಬೋದು. ಅದು ಬಿಟ್ಟ ತಕ್ಷಣ ಇಮಿಡಿಯೇಟಾಗಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಅದು ಅಫಿಷಿಯಲ್ ಆಗಿ ಸರ್ಕಾರದಿಂದನೇ ನೋಟಿಫಿಕೇಷನ್ನ ಬಿಡ್ತಾರಂತೆ. ಇವತ್ತು ಕಾರ್ಡ್ ಬಿಡ್ತೀವಿ, ಈ ದಿನದಿಂದ ಅಪ್ಲಿಕೇಶನ್ ಬಿಡ್ತೀವಿ, ಅರ್ಜಿನ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಕೂಡ ಆರಾಮಾಗಿ ಓಡಾಡಿ. ಅಂದರೆ ಉಚಿತ ಬಸ್ ಪ್ರಯಾಣ ಮಾಡುವಂಥವರಿಗೆ ಈ ಒಂದು ವಿಷಯನ ತಲುಪಿಸ್ಬೇಕಾಗಿತ್ತು. ಯಾಕಂದರೆ ತುಂಬ ಜನ ವೀಡಿಯೋಸ್ನ ನೋಡ್ತಾ ಇರ್ತಾರಲ್ವ, ಸೊ ಹಂಗಾಗಿ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. I hope ಈ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ಒಂದು ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.